ಸರ್, ಇದು ಕಳಸ ಮತ್ತೆ ಮಂಗಳೂರು. ಕಳಸ ಅಂತ ಹೇಳಿದರೆ ಸುಮಾರು ಬಾಳೆಹೊನ್ನೂರು, ಬಾಳೆಹೊಳೆ, ಕಳಸ ಈ ಜನರು ಕೂಡ ಇಲ್ಲಿ ನಿಮಗೆ ಮೆಡಿಕಲು, ಕಾಲೇಜು, ಶಿಕ್ಷಣ ಇಂಥವಕ್ಕೆ ಉತ್ತಮವಾದ ಒಂದು ಮಾರ್ಗ ಅಂತ ಹೇಳಿದರೆ ಇದೇ ಕಳಸ ಟು ಮಂಗಳೂರು, ಈ ಕಡೆ ಶೃಂಗೇರಿ ಹೋಗಬೇಕಾದ್ರೆ ಪ್ರವಾಸಿಗರಿಗೆಲ್ಲ. ಇದನ್ನು ಇತ್ತೀಚಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಆಯ್ಕೆ ಆದಕ್ಕಂಥ ಜನಪ್ರತಿನಿಧಿಗಳ ಗಮನಕ್ಕೂ ತಗೊಂಡೋದು ನಾವು, ಸರ್ಕಾರದ ಗಮನಕ್ಕೂ ತಗೊಂಡೋದು, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಗಮನಕ್ಕೂ ನಾವು ತಗೊಂಡೋಗಿ ಸ್ಥಳೀಯರು ಇದ್ರ ಬಗ್ಗೆ ಸ್- ಪ್ರತಿಭಟನೆ ಕೂಡ ಮಾಡಿದ್ರು ಇಲ್ಲಿ. ಆದರೂ ಸಹ ಇದ್ರ ಬಗ್ಗೆ ಯಾರು ಹೆಚ್ಚಿನ ಒಂದು ರೀತಿಯಲ್ಲಿ ಗಮನ ಹರಿಸ್ತಾ ಇಲ್ಲ, ಮುತುವರ್ಜಿ ವಹಿಸ್ತಾ ಇಲ್ಲ. ನಿನ್ನೆ ಕೂಡ ನೋಡಿ, ಇಲ್ಲಿ ನಾವು ಬಂದು ನೋಡುವಾಗ ಈ ಸೇತುವೆ ಕಟ್ಟಾಗಿ ಇನ್ನೇನು ಮರ ಬಿದ್ದು ಈ ವಾಲ್ ಕಟ್ಟಾಗ್ಲಿಕ್ಕಾಯ್ತು. ಆ ನಂತರ ತಕ್ಷಣ ನಾವು ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಗೆ ಹೇಳಿದಾಗ ಅವ್ರು ಇಂಜಿನಿಯರ್ ಬಂದು ನಿಂತ್ಕೊಂಡ್ರು. ನಿಂತ್ಕೊಂಡು ಮತ್ತೆ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಆರಕ್ಷಕರ ಠಾಣೆ ಅಧಿಕಾರಿಗಳು ಮತ್ತೆ ಕುದುರೆಮುಖ ಸಂಸ್ಥೆ ಎಲ್ಲ ಒಂದು ದಿನಗೂಲಿ ಕಾರ್ಮಿಕರು ಅಲ್ಲಿ ಇಂಜಿನಿಯರ್ಸ್ ನಿಂತ್ಕೊಂಡು ಇದು ಇಷ್ಟು ಒಂದು ಸೇಫ್ಟಿ ಮಾಡಿಟ್ಟಿದ್ದೀವಿ. ನಾವು ನಿನ್ನೆ ಕೂಡ ಅವರಿಗೆ ಒತ್ತಡ ಹಾಕಿದ್ದೀವಿ, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಸತೀಶ್ ಅವರಿಗೆ, ಇದನ್ನ ನೀವು ಇಮಿಡಿಯೇಟ್ ಆಗಿ ಇದನ್ನ ಶಾಸಕರ ಗಮನಕ್ಕೆ, ಸರ್ಕಾರದ ಗಮನಕ್ಕೆ, ತಮ್ಮ ಇಲಾಖೆ ಗಮನಕ್ಕೆ ತಗೊಂಡೋಗಿ ಆದಷ್ಟು ಬೇಗ ಇದನ್ನ ಸೇಫ್ಟಿಯಾಗಿ ಮಾಡಬೇಕು. ಬಟ್ ಇಲ್ಲ ಅಂದ್ರೆ ಇದು ಒಂದು ರಸ್ತೆ ಏನಾದ್ರು ಕಟ್ಟಾಯ್ತು ಅಂತ ಹೇಳಿದ್ರೆ ಪ್ರವಾಸಿಗರು ಮಾತ್ರ ಅಲ್ಲ, ಇಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರಿಗೂ. ಈ ಒಂದು ಮೂರು ಕಿಲೋಮೀಟರ್ ಆಚೆ ಜೆ ಪಿ ಅನ್ನೋ ಒಂದು ಗಿರಿಜನರ ಒಂದು ಏರಿಯಾ ಇದೆ, ಊರಿದೆ. ಒಂದು ಮೂವತ್ತು ಮನೆ ಕುಟುಂಬಗಳಿದ್ದಾವೆ. ಅವರು ಶಾಲೆ ಮತ್ತೆ ಶಿಕ್ಷೆ ಈ ಎಲ್ಲ ಒಂದು ವ್ಯವಸ್ಥೆಗೂ ಕೂಡ ಇದೇ ಒಂದು ಮಾರ್ಗವನ್ನು ಅವಲಂಬ ಅವಲಂಬಿಸಿಕೊಂಡರೆ ಅವರಿಗೂ ಕೂಡ ಇದೇನಾದ್ರು ಹೆಚ್ಚು ಕಮ್ಮಿ ಆದರೆ ಅನ ಅನನುಕೂಲ ಆಗ್ತದೆ. ಆದ್ರಿಂದ ದಯವಿಟ್ಟು ಈ ಕ್ಷೇತ್ರದ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ಈ ರಸ್ತೆ ಬಗ್ಗೆ ಆದಷ್ಟು ಬೇಗ ಗಮನ ಹರಿಸಿ ಈ ರಸ್ತೆಯನ್ನ ಸಂಪೂರ್ಣ ಹದಗೆಟ್ಟೋಗಿದೆ. Kalasa to S K border ಅಂತ ಹೇಳಿದ್ರೆ ಜನರಿಗೆ ಹೋಗ್ಲಿಕ್ಕೆ ಆಗಲ್ಲ. ಯಾವುದೇ ಒಂದು ಮೆಡಿಕಲ್ ಪೇಷಂಟ್ ಹೋಗ್ಬೇಕಂದ್ರೂ ತುಂಬಾ ಕಷ್ಟ. ಇಂಥವೆಲ್ಲ ಸಮಸ್ಯೆಗಳಿದ್ದಾಗ ಇದನ್ನು ಆದಷ್ಟು ಬೇಗ ಸೂಕ್ತ ಕ್ರಮ ತಗೊಂಡು ಈ ರಸ್ತೆ ಅಭಿವೃದ್ಧಿ ಆಗಲಿ, ಸೇತುವೆಗಳೆಲ್ಲ ಹಿಂದೆ ಸುಮಾರು ಒಂದು ನಲವತ್ತೈವತ್ತು ವರ್ಷ ಮೊದಲು ಮಾಡಿದಂತ ಕೆಲ ಸೇತುವೆಗಳು, ಹಳ್ಳಗಳೆಲ್ಲ ಸೈಡ್ ಬಂದು ಕೆಲವೊಂದು ವಾಲ್ಗಳು ಬಿದ್ದೋಗ್ತಾ ಇದ್ದಾವೆ, ಮೋರಿಗಳು ಬ್ಲಾಕ್ ಆಗ್ತಾ ಇದ್ದಾವೆ. ಎಲ್ಲಿ ಕೂಡ ಇದನ್ನ ಒಂದು ಮಳೆಗಾಲದಲ್ಲಿ ಒಂದು ಮೇಂಟೆನೆನ್ಸ್ ಅಂತ ಇರ್ತದೆ ಒಂದು ಇಲಾಖೆಯಿಂದ. ನಾವು ತುಂಬಾ ಸರಿ ಅವ್ರಿಗೆ ಸಂಪರ್ಕ ಮಾಡಿದಾಗ್ಲೂ ಈಗ ನಮ್ಮ ಹತ್ರ ಲೇಬರ್ಸ್ ಇಲ್ಲ, ಇಟಾಚಿ ಇಲ್ಲ, ಇಂಥವೆಲ್ಲ ಸಮಸ್ಯೆಗಳನ್ನ ನಮಗೆ ಹೇಳ್ತಾರೆ.
ಬಟ್ ಏನಂತ ಹೇಳಿದ್ರೆ ಕುದುರೆಮುಖ ಸಂಸ್ಥೆಯವರು ಕೂಡ ಇಲ್ಲಿ ಇದ್ದಾಗ ಸ್ವಲ್ಪ ಒಂದ್ ಮೂರ್ ಕಿಲೋಮೀಟರ್ ಆಚೆ ಮೂರ್ ಕಿಲೋಮೀಟರ್ ಈಚೆ ಇವತ್ತು ಕೂಡ ಒಂದಷ್ಟು ಜನ ಹಿಡ್ಕೊಂಡು ಹೋಗಿ ಏನಾದ್ರು ಒಂದು ಬ್ಲಾಕ್ ಆದಾಗ ಮರ ತೆಗೆಯುವಂತದ್ನಾಗ್ಲಿ, ಬ್ಲಾಕ್ ಆಗಿದ್ನ ಕ್ಲಿಯರ್ ಮಾಡೋಂಥದ್ದು ಇಂಥದ್ನ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ವಿನಃ ಇನ್ನು ಪಿ ಡಬ್ಲ್ಯೂ ಡಿ ಅವರಂತನೂ ಈ ಕಡೆ ಮುಖ ಹಾಕೋದು ತುಂಬಾ ಅಪರೂಪ ಆಗಿದೆ. ಇಂಥ ಅನಾಹುತಗಳಾದಾಗ ಒಂದ್ ರೌಂಡ್ ಬರ್ತಾರೆ, ಆಯ್ತು ನಾವು ನೋಡ್ತೇವೆ ಹೇಳ್ತೀವಿ ಅಂತ ಹೇಳಿ ಹೋಗೋದ್ ಬಿಟ್ರೆ ಬೇರೆ ಏನು ಮಾಡ್ತಾ ಇಲ್ಲ.
ಈಗ ಈ ರಸ್ತೆಯಲ್ಲಿ ಕೆಲವು ರೋಗಿಗಳನ್ನು ಕರ್ಕೊಂಡು ಹೋಗೋದಕ್ಕೆ ಎಷ್ಟೋ ಜನ ಪ್ರಾಣನೂ ಬಿಟ್ಟಿದ್ದಾರೆ.
ಖಂಡಿತ ಎಷ್ಟೋ ಜನರನ್ನ ನಾವು ಇತ್ತೀಚೆಗೆ ನೋಡ್ದಂಗೆ ಈ ರಸ್ತೆಯಲ್ಲಿ ಹೋಗಿ ಮುಟ್ಟಬೇಕಾದ್ರೆ ಇಲ್ಲಿ ವೈದ್ಯರು ಹೇಳಿರ್ತಾರೆ, ನೀವು ಒಂದು ಒಂದೂವರೆ ಗಂಟೆ ಎರಡು ಗಂಟೆ ಆದಷ್ಟು ಬೇಗ ನೀವು ತಗೊಂಡೋಗ್ಬೇಕು, ಪೇಷಂಟ್ಗಳನ್ನ ಮುಟ್ಸ್ಬೇಕು ಅಂತ ಹೇಳಿ. ಆದ್ರೆ ನಾವು ಬರೀ ಇಲ್ಲಿ ಎಸ್ ಕೆ ಬಾರ್ಡರ್ ಮುಟ್ಟಬೇಕಾದ್ರೆ ಎರಡು ಗಂಟೆ ಬೇಕಾಗುತ್ತೆ ಕಳಸದಿಂದ, ಯಾವುದೇ ಆಂಬುಲೆನ್ಸ್ಗಳಲ್ಲೇ ಆಗಲಿ ವೆಹಿಕಲ್ಗಳಲ್ಲೇ ಆಗಲಿ. ಎಷ್ಟೋ ಜನರು ಇದಕ್ಕೆ ಪ್ರಾಣ ಕಳ್ಕೊಂಡ ಉದಾಹರಣೆಗಳು ಕೂಡ ಉಂಟು. ಆದ್ರಿಂದ ಇದನ್ನ ಯಾರ ಗಮನಕ್ಕೆ ತಗೊಂಡು ಹೋಗ್ಬೇಕು ಅಂತ ಈ ಭಾಗದ ಜನರಿಗೆ ನಮಗ್ ತೋಚ್ತಾ ಇಲ್ಲ. ನಾವು ತುಂಬಾ ಒತ್ತಡ ಹಾಕಿದ್ದೀವಿ. ಏನಂತ ಹೇಳಿದ್ರೆ ಈ ಭಾಗದಲ್ಲಿ ಬಹಳಷ್ಟು ಒಂದು ಗಟ್ಟಿ ನಾಯಕರನ್ನ ಇಟ್ಟುಕೊಂಡು ಏನೋ ಒಂದು ಮಾಡುವಂತ ಒಂದು ಶಕ್ತಿ ಕೂಡ ಇಲ್ಲ ಇಲ್ಲಿ. ಆದ್ರಿಂದ ನಾವು ಎಲ್ಲ ಸ್ವಲ್ಪ ಮುಗ್ಧರಿದ್ದಾರೆ, ಸಾಮಾನ್ಯ ಒಂದು ನಾಗರಿಕರಿದ್ದೀವಿ. ಆದ್ರೂ ಕೂಡ ನಾವು ಸುಮ್ಮನೆ ಕೂತಿಲ್ಲ, ಬಹಳಷ್ಟು ಹೋರಾಟಗಳು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಬಟ್ ಅದನ್ನ ಇನ್ನಾದ್ರೂ ಕೂಡ ಮುಂದೆ ಈ ಮಳೆ ನಂತರ ತಕ್ಷಣ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಸರ್ಕಾರಗಳಾಗಲಿ, ಜನಪ್ರತಿನಿಧಿಗಳಾಗಲಿ, ಅಧಿಕಾರಿಗಳಾಗಲಿ ಇದನ್ನ ಮಾಡಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ದೊಡ್ಡ ಅನಾಹುತಗಳನ್ನ ನಾವು ಎದುರು ನೋಡ್ಬೇಕಾಗ್ತದೆ. ಇಡೀ ಕಳಸ ಜನರಿಗೆ ಇದು ಕಷ್ಟ ಆಗುತ್ತೆ, ಇಡೀ ಕಳಸ ಜನರಿಗೆ.
ಸರ್, ಈಗ ನಮ್ಮ ಕಳಸದಿಂದ ಕುದುರೆಮುಖ ಕಡೆ ಹೋಗೋದು ಈ ರಸ್ತೆಯಲ್ಲಿ ನೋಡಿ ಕಿರು ಸೇತುವೆ ಒಂದು ಬಿರುಕು ಬಿಟ್ಟಿದೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ಅದೇ ಸರ್, ನಾವು ಈಗ ದಿನನಿತ್ಯ ಈಗ ಓಡಾಡೋರು ಇದೇ ರೋ ಒಂದೇ ರೋಡ್ ಇರೋದು. ನಾವೀಗ ಕಳಸದಿಂದ ಮಂಗಳೂರಿಗೆಲ್ಲ ಹೋಗೋದಾದ್ರೆ ಇದೇ ರೋಡ್ ನಾವು ಆ, ಇದು ಅದು ಇದೇ ನಮ್ಮ ಅವಶ್ಯಕತೆ ಇದೆ.
ಹಾಂ, ಇದೇ ಮುಖ್ಯ ರಸ್ತೆ ಇರೋದು
ಹೌದು, ನಮಗೆ ಮೇಯ್ನ್ ಅಂದರೆ ಹಾಸ್ಪಿಟಲ್ ಅದೇ ಬೇಕಾಗಿರೋದು. ನಾವು ದೊಡ್ಡ ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಇದೇ ರೋಡ್ ಹೋಗ್ಬೇಕು, ಮಂಗಳೂರಿಗೆ ಹೋಗ್ಬೇಕು ನಾವು ಕಳಸದಿಂದ ಈ ಕಡೆ ಎಲ್ಲ ಹಿರಬೇಲು, ಮರ್ಸಣಿಗೆ ಈ ಥರ ಎಲ್ಲ ಅದೇ ನಾವು ಹಾಸ್ಪಿಟಲ್ ಅವಲಂಬಿಸಿರೋದು.
ಮಂಗಳೂರಿಗೆ ಹೋಗ್ಬೇಕು.
ಇದೇ ರೋಡ್ ಇದೇ ಇರೋದು, ಪರ್ಯಾಯವಾಗಿ ಬೇರೆ ಇಲ್ಲ ನಮಗೆ. ಇಲ್ಲೆಲ್ಲ ತುಂಬ ಜರುದು ಹೋಗಿದೆ. ಈಗ ಒಂದು ಹೀಗೆ ಹೀಗೆ ಮಳೆ ಬಂದರೆ ಇದು ಫುಲ್ ಹೋಗೋ ಚಾನ್ಸಸ್ ಇದೆ.
ಇನ್ನು ಕುಸಿತಾನೇ ಇದೆ.
ಹಾಂ ಹೌದು, ಇಲ್ಲಿ ಸರ್ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಬಂದು ಎಲ್ಲ ಕುಸಿದು ಹೋಗಿದೆ ಇಲ್ಲಿ.
ಈಗ ಇದಕ್ಕೆ ನಿಮ್ಮ ಇದು ಸರ್ಕಾರ ಬಗ್ಗೆ ನಿಮ್ಗೆ ಏನು ಹೇಳ್ತಾ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದೇ ಇದು ಸರ್ಕಾರ ಇದ್ರ ಬಗ್ಗೆ ಒಂದು ಎಚ್ಚೆತ್ಕೊಂಡು ಬೇಗ ಇದರ ಬಗ್ಗೆ ಒಂದು ತಡೆಗೋಡೆ ನಿರ್ಮಾಣ ಮಾಡಿ. ಈ ರಸ್ತೆ ಎಲ್ಲ ಹದಗೆಟ್ಟಿದೆ. ಇಲ್ಲಿ ಮುಂದೆ ಎಲ್ಲಿ ತನಕ ಅಲ್ಲಿ
S K border
ಕುದುರೆ ಎಸ್ ಕೆ ಬಾರ್ಡರ್ ತನಕ ತುಂಬಾ ಹಾಳಾಗಿದೆ ಇದು ರಸ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಂತ ಕೇಳ್ಕೊಳ್ತೇವೆ.
ತಮ್ಮ ಹೆಸರು ಸರ್?
ಸುದರ್ಶನ್ ಅಂತ.
ಇದು ನಮ್ಮ ಸುದರ್ಶನ್ ಅವರ ಒಂದು ಮಾತು. ಈ ರಸ್ತೆಯಲ್ಲಿ ಹಲವಾರು ರೋಗಿಗಳನ್ನು ಕರ್ಕೊಂಡು ಹೋಗುವ ಪರಿಸ್ಥಿತಿ ಇದೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಈ ಸೇತುವೆಯನ್ನು ನಿರ್ಮಾಣ ಮಾಡಬೇಕೆಂದು ಇವರ ಒತ್ತಾಯ ಕೂಡ ಇದೆ. ಕುದುರೆಮುಖ ಭಾಗದ ಗ್ರಾಮಸ್ಥರಿದ್ದಾರೆ, ಬನ್ನಿ ಅವರ ಹತ್ರ ಒಂದು ನೇರ ಸಂದರ್ಶನ ತಗೊಳ್ಳೋಣ.
ನಮಸ್ತೆ ಸರ್.
ಹಾ, ನಮಸ್ತೆ.
ಈಗ ರೋಸ್ ಇದು ರೋಡ್ ಒಂದು ರಸ್ತೆಯಲ್ಲಿ ಈಗ ಬಿರುಕು ಬಿಟ್ಟಿದೆ ಸರ್.
ಹೌದು.
ಈಗ ಫುಲ್ ಕುಸಿದೋಗಿದೆ ಇದು.
ಹೌದು.
ಈಗ ಇದೇ ತರ ಮಳೆ ಬಂದ್ರೆ ಇದು ಕುಸಿಯುವಂತ ಫುಲ್ ಕುಸಿದು ಹೋಗ್ತದೆ.
ಹೌದು.
ಅಂದ್ರೆ ಆ ಕಡೆನೂ ಆ ಕಡೆ ಜನ ಆ ಕಡೆ, ಈ ಕಡೆ ಜನ ಈ ಕಡೆ ಆಗ್ತಾರೆ.
ಹೌದು. ಹೌದು. ಹೌದು.
ಬಟ್ ಬೇರೆ ಮಾರ್ಗ ಏನಾದ್ರು ಇದೆಯಾ ಸರ್ ಇಲ್ಲಿ?
ಆ, ಇಲ್ಲ, ನಮಗೆ ಈಗ ಆ, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಆ, ಇದು ಸಾಧಾರಣ ಕಂಪ್ನಿ ಕುದುರೆಮುಖ ಕಂಪ್ನಿ ಶುರುವಾದಾಗ ಆದಂತ ಇದು. ಆ, ಅದ್ರ ನಂತರ ಇದು ಈ ಸೇತುವೆ ಏನಾಗಿದೆ ಏನಾಗಿಲ್ಲ ಅನ್ನೋದನ್ನ ನೋಡಿದಾರೋ ಬಿಟ್ಟಿದಾರೋ ನಮಗೂ ಅದು ಅದ್ರ ಬಗ್ಗೆ ಏನು ಅರಿವಿಲ್ಲ. ಆದ್ರೆ ಈಗ ಇತ್ತೀಚೆಗೆ ಮೊನ್ನೆಯಿಂದ ಇದು ಸಂಪೂರ್ಣವಾಗಿ ಕುಸಿದಿದೆ. ನೀವು ನೋಡ್ಬೋದು, ಅಡಿಗಡೆಯಿಂದ ನೋಡಿದ್ರೆ ಆ ಇನ್ನು ಸಾಧಾರಣ ಇದೇ ತರ ಮಳೆ ಗಾ- ಗಾಳಿ ಒಂದು ಇನ್ನೊಂದು ಮೂರ್ನಾಲ್ಕು ದಿನ ಒಂದು ವಾರ ಬಂದ್ರೆ ಆ, ಸಂಪೂರ್ಣವಾಗಿ ಈ ರಸ್ತೆನೇ ಕಟ್ಟಾಗೋ ಚಾನ್ಸಸ್ ಇದೆ. ನೆಕ್ಸ್ಟ್ ಊರುಗಳು ಕು- ಬಿಳಗಲ್ಲು, ಸಿಂಗ್ಸಾರು, ಆ, ಭಗವತಿ ಅಂತೆಲ್ಲ ಊರುಗಳಿದೆ. ಸಾಧಾರಣ ಒಂದು ನೂರು ಮ ಹೆಚ್ಚು ಕಮ್ಮಿ ನೂರು ಮನೆಗಳಿದಾವೆ. ಆ, ಈಗ ಈ ಕಳಸಾ ಭಾಗಕ್ಕೆ ನಾವು ಹೋಗ್ಬೇಕಂತಾದ್ರೆ ಆ, ಇದೇ ರಸ್ತೆ ಮುಖಾಂತರನೇ ಹೋಗ್ಬೇಕು, ಬಿಟ್ರೆ ಬೇರೆ ನಮಗೆ ಬೇರೆ ರಸ್ ಆ, ಮಾ- ಮಾರ್ಗ ಇಲ್ಲ.
ಮಾರ್ಗ ಇಲ್ಲ.
ಆ, ಈಗ ಪ್ರತಿಯೊಂದಕ್ಕೂ ಯಾವುದೇ ಅಂಗಡಿಗಾಗ್ಬೋದು, ಒಂದು ಆ, ಆಸ್ಪತ್ರೆಗಾಗ್ಬೋದು, ಶಾಲೆಗಾಗ್ಬೋದು, ಮಕ್ಕಳು ಶಾಲೆಗೆ ಓಡಾಡ್ತಾರೆ, ಪ್ರತಿದಿನ ಶಾಲೆಗೆ ಓಡಾಡ್ತಾರೆ. ಆ, ಪ್ರತಿಯೊಂದು ಜಾಗಕ್ಕೂ ಆ, ಹೋಗ್ಬೇಕಂದ್ರೆ ಪ್ರತಿಯೊಂದು ಇದಕ್ಕೆ ಹೋಗ್ಬೇಕಾದ್ರೂ ಇದೇ ಮಾ- ಮಾರ್ಗದಲ್ಲಿ ಹೋಗ್ಬೇಕು. ಹಾಗಾಗಿ ಆ, ಈಗ ಆ, ನಿನ್ನೆ ಏನೋ ಸಂಬಂಧಪಟ್ಟ ಇಲಾಖೆಯವರು, ಈಗ ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಈಗ ಪೊಲೀಸ್ ಇಲಾಖೆಯವರಾಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಈಗ ಆ, ಇಲ್ಲಿ ಕಂಪ್ನಿ ಅವರಾಗಿರ್ಬೋದು, ಪ್ರತಿಯೊಬ್ರು ಬಂದು ಆ, ಇದನ್ನ ಪರಿಶೀಲನೆ ಮಾಡಿ ಹೋಗಿದ್ದಾರೆ ಅಂತ ನಮಗೆ ಸುದ್ದಿ ಇದೆ. ಆದ್ರೆ ಇದನ್ನ ಆದಷ್ಟು ಬೇಗ ಅವರು ಇದ್ರ ಬಗ್ಗೆ ಆ, ಕಾರ್ಯಪ್ರವೃತ್ತರಾಗಿ ಆದಷ್ಟು ಬೇಗ ಆ, ಇದಕ್ಕೊಂದು ಆ, ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಆಗ್ರಹ. ಸಂಪೂರ್ಣವಾಗಿ ಕಟ್ಟಾಯ್ತು ಅಂದ್ರೆ ಆ, ನಮ್ಮ ಒಂದು ಐವತ್ತು ನೂರು ಮನೆಗಳಿಗೆ ಸಂಪೂರ್ಣ ಕಳಸ ಭಾಗಕ್ಕೆ ಹೋಗೋದಕ್ಕೆ ಸಂಪರ್ಕವೇ ಇಲ್ಲ ಆಗುತ್ತೆ.
ಸಂಪರ್ಕವೇ ಇಲ್ಲ ಸರ್. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕುದುರೆಮುಖ ಭಾಗದಲ್ಲಿ ಸತತ ಎರಡು ವಾರದಿಂದ ಗಾಳಿ ಮಳೆಯಿಂದ ನಮ್ಮ ಕುದುರೆಮುಖ ಭಾಗದ ಕಳಸದಿಂದ ಮಂಗಳೂರು ಹೋಗುವ ರಸ್ತೆ ಬಿ- ಒಂದು ಸಣ್ಣ ಕಿರು ಸೇತುವೆ ಬಿರುಕು ಬಿಟ್ಟಿದ್ದು ನೀವೇ ನೋಡ್ಬೋದು. ರಸ್ತೆಯಲ್ಲಿ ಪ್ರತಿ ಸಲ ಅಷ್ಟೇ ಇಲ್ಲಿ ಈ ರಸ್ತೆಯಲ್ಲಿ ಚರಂಡಿ ಕೂಡ ಇಲ್ಲ. ಚರಂಡಿಯಲ್ಲಿ ಹೋಗುವ ರ- ನೀರೆಲ್ಲ ನಮ್ಮ ರಸ್ತೆಯಲ್ಲೇ ಬರುವ ಮುಖಾಂತರ ಈಗ ನೋಡ್ಬೋದು ನೀವು ತಡೆಗೋಡೆ ಹೆಂಗ್ ಬೀಳುತ್ತೆ ಅಂತ ಹೇಳಿದ್ರೆ ನೋಡಿ, ರಸ್ತೆಯಲ್ಲಿ ಬಂದ ನೀರನ್ನು ಇದರಲ್ಲೇ ಹರಿಕೊಂಡು ಹೋಗುತ್ತೆ. ಈ ತರ ಜರ್ದೋಗಿರೋದು ನೋಡಿ, ಈ ಮರ ಒಂದು ದೊಡ್ಡ ಅನಾಹುತಕ್ಕೆ ಕಾರಣವಾಗಿದೆ. ತಡೆಗೋಡೆಯನ್ನು ಕೂಡ ಬಿರುಕು ಬಿಟ್ಟಿದೆ ನೋಡ್ಬೋದು. ಸಾಧಾರಣ ಸತತ ಒಂದು ಐದು ಆರು ಅಡಿಯಷ್ಟು ಆಳ ಇದೆ ಇಲ್ಲಿ, ಮತ್ತೆ ಪುನಃ ಜರಿತಾನೆ ಇದೆ. ಇಂಥ ಸ್ಥಿತಿಯಲ್ಲಿ ನಮ್ಮ ಕಳಸ ಭಾಗದ ಜನರು ಪ್ರತಿ ಸಲ ಮಂಗಳೂರಿಗೆ ಹೋಗ್ಬೇಕಾದ್ರೂ ಇದೇ ಮಾರ್ಗವಾಗಿ ಹೋಗ್ಬೇಕು, ಬೇರೆ ಯಾವ ಮಾರ್ಗ ಕೂಡ ಇಲ್ಲ. ಇದು ಅಧಿಕಾರಿಗಳ ಗಮನಕ್ಕೆ ಬಂದಾಗ ಕೂಡಲೇ ಎಚ್ಚೆತ್ತುಕೊಂಡು ಪಿ ಡಬ್ಲ್ಯೂ ಇಂಜಿನಿಯರ್ ಹಾಗೂ ಮತ್ತೆ ನಮ್ಮ ಕುದುರೆಮುಖ ಭಾಗದ ಪೊಲೀಸ್ ಠಾಣಾಧಿಕಾರಿಗಳಾದ ಆದರ್ಶ್ ಗೌಡ ಮತ್ತು ಅರಣ್ಯ ಸಿಬ್ಬಂದಿಗಳು ಸೇರಿ ನಿನ್ನೆ ತಾತ್ಕಾಲಿಕವಾಗಿ ನೋಡ್ಬೋದು ಈ ಟೇಪು ಮತ್ತೆ ಒಂದು ಕೆಂಪು ಬಾವುಟಗಳನ್ನು ಹಾಕಿ ಒಂದು ಮೂಟೆಗಳನ್ನು ಇಟ್ಟಿದ್ದಾರೆ ರಸ್ತೆ ಬದಿಗೆ. ವಾಹನ ಚಾಲಕರು ಆದಷ್ಟು ನಿಧಾನವಾಗಿ ಚಲಿಸಬೇಕೆಂದು ಮನವಿ ಕೂಡ ಮಾಡಿಕೊಂಡಿದ್ದಾರೆ ನಮ್ಮ ಪೊಲೀಸ್ ಠಾಣೆ ವತಿಯಿಂದ.
ನೋಡ್ಬೋದು, ಇದು ಆಳ ನೋಡಿ ಎಷ್ಟಿದೆ ಅಂತೇಳಿ. ಇಲ್ಲೊಂದು ವಿದ್ಯುತ್ ಕೇಬಲ್ ಏನೋ ಹೋಗಿದೆ, ಅದು ಕೂಡ ಅಷ್ಟೇ. ಇಲ್ಲಿ ಇನ್ನೂ ಜರಿತಾನೆ ಇದೆ, ಯಾಕಂದ್ರೆ ರಸ್ತೆಯಲ್ಲಿ ಬಂದ ನೀರು ಎಲ್ಲ ಹರಿದು ಇದರಲ್ಲೇ ಬರ್ತಾ ಇದೆ. ಇದು ಇದೇ ತರ ಮಳೆ, ಸತತ ಮಳೆ ಬಂದ್ರೆ ಕುಸಿಯೋ ಮಟ್ಟಕ್ಕೆ ಹಂತಕ್ಕೆ ಹೋಗುತ್ತೆ ಇದು, ಅಂತ ಸ್ಥಿತಿಯಲ್ಲಿದೆ ನೋಡಿ. ಆ ಕೆಳಗಡೆ ನದಿ ಬೇರೆ ಹರಿತಾ ಇದ್ದಾವೆ, ಎಷ್ಟು ತುಂಬಿ ಹರಿತಾ ಇದೆ ಅಂತೇಳಿ ನೀವೇ ನೋಡ್ಬೋದು. ಅದೇ ತರ ಆ ಭಾಗದಲ್ಲೂ ಕೂಡ ಅಷ್ಟೇ. ಇಲ್ಲಿ ನೋಡಿ ನೋಡ್ಬೋದು, ನೀರೆಲ್ಲ ಚರಂಡಿ ಈ ತರ ಬಂದ್ರೆ ರಸ್ತೆಯಲ್ಲಿ ವಾಹನ ಚಾಲಕರು ಸಿಕ್ಕಾಪಟ್ಟೆ, ಅಂದ್ರೆ ಇದರಲ್ಲಿ ಹೋಗಾಡೋ ಓಡಾಡೋದೇ ತುಂಬಾ ಕಷ್ಟ. ಈ ರಸ್ತೆಯಲ್ಲಿ ಯಾವ ತರ ಹೋಗ್ತಾರೆ ಅಂತ ನೀವೇ ಕಣ್ಣಾರ್ ನೋಡ್ಬೋದು. ನೋಡಿ, ಹೊಂಡ ಗುಂಡಿಗಳಿಂದ ರೋಡಲ್ಲಿ ನಿಂತಿರುವ ರಸ್ತೆಗಳಿಂದ ನೋಡ್ಬೋದು. ನೋಡಿ ವಾಹನ ಚಾಲಕರು, ಇದು ಮಂಗಳೂರಿಗೆ ಹೋಗೋದು. ಕ್ಯಾಮರಾಮ್ಯಾನ್ ಭರತ್ ಜೊತೆ ಗಣೇಶ್, NEWS KARNATAKA, Kalasa.